ಒಂದು ನಿಮಿಷ ಒಂದು ಮಾತು ಅವ್ರ ಬಗ್ಗೆ ಹೇಳಬೇಕು ಅವರಿಬ್ಬರು ಇದೇ ಗವಿಸಿದ್ದೇಶ್ವರ ಸಂಗೀತ ಪಾಠಶಾಲೆ ವಿದ್ಯಾರ್ಥಿಗಳಿಲ್ಲ ಹೋದರವ್ರು ಈ ಕಡೆ ಗೌಡೇಶ್ ಅಂತ ಕುಂತಾನಲ್ಲ ಅವನಿಗೆ ಕಣ್ಣಿಲ್ಲ ಅವರಪ್ಪ ಎಲ್ಲೋ ಕಲ್ಲು ಕಲ್ಲೊಡೆಯುವರ ಮನೆತನದಲ್ಲಿ ಹುಟ್ಟಿದ ಹುಡುಗ ಕಂಕರ್ ಹೊಡಿತಿದ್ರಲ್ ರೋಡಿಗೆ ಅವಾಗ ಕ್ರಷರ್ ಮಿಷನ್ ಇರಲಿಲ್ಲ ಅಲ್ಲಿ ಕಲ್ಲು ಹೊಡಿತಿದ್ದವ್ರಪ್ಪ ಇವನಿಗೆ ಕಣ್ಣಿಲ್ಲ ಇವರಿಬ್ಬರು ತಂಗ್ಯರಿಗೆ ಕಣ್ಣಿಲ್ಲ ಇವ ಸಣ್ಣ ಹುಡುಗಿದ್ದಾಗ ಯಾರೋ ಒಬ್ಬರು ತಂದು ಇವನಿಗೆ ಕಣ್ಣಿಲ್ರಿ ಅಂತ ಮಠದಾಗ ಬಿಟ್ಟರು ವೀರೇಶ ಅವನಿಗೆ ಹತ್ತು ವರ್ಷ ಸಂಗೀತ ಅಭ್ಯಾಸ ಮಾಡಿಸ್ದ ಅವ ರ್ಯಾಂಕ್ ಬಂದ ಸಂಗೀತದೊಳಗೆ ಆಮೇಲೆ ಗೌಶಿತ ನಾಶಿನ ವಾರದಿಂದ ಅವ್ನಿಗೆ ಗೌರ್ಮೆಂಟ್ ನೌಕರಿ ಈಗ ಅವ್ನು ಗೌರ್ಮೆಂಟ್ ನೌಕರಿ ತೊಗೊಂಡಾನ ಆಮೇಲೆ ವೀರೇಶ್ ಕನ್ಯಾ ಹುಡಿಕ ಅವನಿಗೆ ಒಂದು ಕಣ್ಣಿದ್ದು ಹುಡುಗಿನ ಮದುವೆ ಮಾಡ್ಯಾನ ಒಂದು ಮಗು ಆಗೈತಿ ಇಷ್ಟೆಲ್ಲ ಪಡ್ಕೊಂಡು ಮತ್ತೆ ಎದುರಿಗೆ ಹಾಡಿದ್ದಾನೆ ಒಂದು ಅತ್ಯಂತ ಕನಿಷ್ಠ ಕಲ್ಲು ಒಡೆಯುವವರ ಮನೆತನದಲ್ಲಿ ಹುಟ್ಟಿ ಭಗವಂತನ ಕೃಪಾ ತಂದ್ರೆ ಒಂದು ದೊಡ್ಡ ವೇದಿಕೆ ಮೇಲೆ ಕುಂತು ಹಾಡುವ ಸಾಮರ್ಥ್ಯ ಸಾಧನೆಯಲ್ಲಿದೆ ಅನ್ನೋದಕ್ಕೆ ಅವನ ಸಾಕ್ಷಿ ಅವನಿಗೊಂದು ನಿಮ್ಮ ತುಂಬು ಹೃದಯದ ಚಪ್ಪಾಳೆ ಮತ್ತು ಶುಭ ಹಾರೈಕೆ ಅವನಿಗೆ ಚರಣ Help, help help

यो पावन गैदा सुनरा जग पावन गै न शिवयो दे हरि सीतािमारि सिद्धा योगी पालिमा हरि योगी पालिमा हरि रामों की ये जग पावन कैदा सुविरागी ये जग कैदा सुविरागी शिव कृत शिवयोगशीला हरण धरय पूर्व व गवि शिवयोगी गवि शिवयोगी वीरविरतसारसुकृत शिवयोगशीला हरणरूपनागि धरय पूर्वसुजनपाला पारगाणि सुयन्ना

Yeah. Oh. Oh. ಶ್ರೀ ಗವಿಶಿದ್ದೇಶ್ವರ ಶ್ರೀಮಠದ ವಿದ್ಯಾಪೀಠದ ಹಳೆಯ ವಿದ್ಯಾರ್ಥಿಗಳಾಗಿ ನಿಮಗೆಲ್ಲ ಸಂಗೀತದಲ್ಲಿ ಸವಿಯನ್ನು ಉಣಬಡಿಸಿ ಸಂತೋಷ ಉಂಟು ಮಾಡಿರ್ತಕ್ಕಂಥ ಆ ಎಲ್ಲ ಕಲಾವಿದರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಪರಮ ಪೂಜ್ಯರು ಷಟಸ್ಥಲ ಬ್ರಹ್ಮ ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳು ಬೃಹನ್ಮಠ ಹೆಬ್ಬಾಳ್ ಪರಮಪೂಜ್ಯರಿಗೆ ಶ್ರೀಮಠದಿಂದ ಗೌರವ ಸಮರ್ಪಣೆ ಅದೇ ರೀತಿಯಾಗಿ ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಮಹಾಸ್ವಾಮಿಗಳು ಯೋಗ